ಹಾಯ್, ಎಲ್ಲ ಹ್ಯಾಂಗಿದ್ರಿ? ನಾವು ಇವತ್ತು ಮಾಮಿಗೆ ಸೀರೆ ಬೇಕು ಅನ್ಕಂಡು ಹೇಳಿದ್ದೀರ, ಹಂಗಾಗಿ ಸೀರೆ ತಕಬಪ್ಪ ಅಂತ ಹೇಳಿ ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕಿಗೆ ಹೊರಟಿತ್ತು. ಬಸ್ಸಿಗೆ ಹೋಯ್ತು, ಫ್ರೀ ಬಸ್ಸಲ್ಲ, ಆಧಾರ್ ಕಾರ್ಡ್ ತೋರಿಸ್ರೆ ಸಾಕು, ಫ್ರೀ ಟಿಕೆಟ್. ಅಲ್ಲಿ ಮಲ್ಲೇಶ್ವರಂ ಸರ್ಕಲಾಗ ಇಳ್ಕೊಂಡು ಹಾಗೆ ಅಲ್ಲಿಂದ ಒಂದು 10 ಮಿನಿಟ್ಸ್ ನಡ್ಕ ಹೋಯ್ಕು. ಸುದರ್ಶನ್ ಸಿಲ್ಕಾಗೇನು ಆಫರ್ ಎಂತ ಹಾಕ್ಲ. ಇನ್ನೊಂದು ಎಂತಂದು ಹೇಳಿದ್ರೆ ಫೋಟೋಸ್ ಅಲೋ ಇಲ್ಲ. ವೀಡಿಯೋ ಕಾಲಾಗೆ ವೀಡಿಯೋ ಕಾಲ್ ಮಾಡ್ರೆ ಅಷ್ಟೇ ಅಂತ ಗೊತ್ತಾತಿಲ್ಲ, ಫೋಟೋದಾಗೆ ಫೋಟೋ ತೆಗೆದ್ರು ಅಷ್ಟೇನು ಗೊತ್ತಾತಿಲ್ಲ. ಆರು ವೀಡಿಯೋ ಕಾಲ್ ಮಾಡಿ ಸೆಲೆಕ್ಷನ್ ಇತ್ತು, ಅದು ಬಿಟ್ಟರೆ ಮತ್ತೆ ಎಂತ ಇಲ್ಲ. ಅಂತೂ ಸುದರ್ಶನ್ ಸಿಲ್ಕಿಗೆ ಬಂತು. ಒಂದು ಗ್ಯಾಪಾಗೆ ವೀಡಿಯೋ ಮಾಡ್ಕಂಡೆ, ಯಾರು ಕಾಣಲ. ಕಡೆ ಒಂದು ಸೀರೆ ತಕೊಂಡು ಹಾಗೆ ಅಲ್ಲಿವರೆಗೆ ಹೋಯ್ತಲ್ಲ, ಮಲ್ಲೇಶ್ವರಮ್ವರೆಗೆ ಹೋಯ್ತಲ್ಲ ಅನ್ಕಂಡು ಹಾಗೆ ಸ್ಟ್ರೀಟ್ ಶಾಪಿಂಗಿಗೆ ಹೋಯ್ ಬಪ್ಪ ಅನ್ಕಂಡು ಬಂತು. ಹಾಗೆ ಹಾಗೆ ಬಪ್ಪತ್ತಿಗೆ ಒಂದು ಟಾಪ್ ಕಂಡೆ, ವೈಟ್ ಕಲರ್, ಲೈಕ್ ಇದ್ದಿತ್ತು, ಅಮ್ಮಂಗಿದ್ದಿತ್ತು. ಕಡೆಗೆ ಕಡೆಗೆ ಅವ್ರ ಹತ್ರ ಓಪನ್ ಮಾಡಿ ತೋರಿಸಿ ಅಂದೇಳಿ ಹೇಳಣ, ಕಡೆಗೆ ಎಂತಕ್ಕೂ ಇಷ್ಟ ಇರಲಿಲ್ಲ, ಕಡೆ ಬ್ಯಾಡ ಅನ್ಕಂಡು ಬಂತು. ಹಾಗೆ ಹಾಗೆ ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಹೆಂಗಿತ್ತ ಕಾಣಿ. ಬಟ್ ಜಯನಗರಿಗೆ ಅಂದರೆ ಸಾರಿ ಮಲ್ಲೇಶ್ವರಮಿಗೆ ಕಂಪೇರ್ ಮಾಡಿದ್ರೆ ಜಯನಗರೇ ಅಡ್ಡಿಲ್ಲ ಅನ್ಸುತ್ತೆ. ಇಲ್ಲೊಂಚೂರು ಕಾಸ್ಟ್ಲಿ. ನಾವು ಸುಮ್ಮನೆ ಹೋದ ಅಲ್ಲಿವರೆಗೆ ಹೋಯ್ತಲ್ಲ ಅನ್ಕಂಡು ಮತ್ತೆ ಹಾಗೆ ನಡ್ಕ ಬರ್ತದೆ ರೂಟಾಗೆ. ಸುಮಾರು ಜನ ಇದ್ದೀರಿ ಸ್ಟ್ರೀಟ್ ಶಾಪಿಂಗಾಗೆ, ಎಷ್ಟು ಜನ ಇದ್ರು ಕಾಣಿ. ಇಯರಿಂಗ್ಸ್ ಎಲ್ಲ ಲೈಕ್ ಇತ್ತು, ನಾನು ಲಾಸ್ಟ್ ಟೈಮ್ ಹೋದಲ್ಲಿ ತಗೊಬಂದಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.